ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ಅವ್ರ ತಾತ ಅವ್ರ ಮನೆಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಝಾನ್ಸಿಗೆ ಈ ವಿಷಯ ತಿಳಿಸಬಾರ್ದು ಅಂತ ರಾಯ್ ಹೇಳಿರ್ತಾರೆ. ಆದರೆ ರಾಯ್ಗೆ ತುಂಬಾನೇ ಟೆನ್ಷನ್ ಆಗಿರುತ್ತೆ. ಅಲ್ಲೋದ್ಮೇಲೆ ಏನಾಗುತ್ತೋ ಏನೋ, ಮೊದಲೇ ಅವ್ರ ಮನೆಯವರು ಮೇಡಮ್ ಅವ್ರ ಹತ್ರ ಚೆನ್ನಾಗಿಲ್ಲ, ಮೊದಲೇ ಹೇಗಾದ್ರೂ ಮಾಡಿ ಅವ್ರಿಗೆ ಈ ವಿಷಯನ ಹೇಳ್ಬಿಡ್ಬೇಕು ಅಂತ ಝಾನ್ಸಿಗೆ ಕಾಲ್ ಮಾಡ್ತಾನೆ ರಾಯ್. ಝಾನ್ಸಿ ಕಾಲ್ ಮಾಡಿದಾಗ ರಂಗೋಲಿ ಹಾಕ್ತಾ ಇರ್ತಾಳೆ. ಆಗ ಸಂಗೀತ ಒಳಗಡೆಯಿಂದ ಬಂದು, ಅತ್ಗೆ ಅತ್ಗೆ ನಿಮ್ಗೆ ಯಾರ್ದೋ ಕಾಲ್ ಬರ್ತಾ ಇದೆ ಅಂತ ಫೋನ್ನ ಝಾನ್ಸಿ ಕೈಗೆ ಕೊಡ್ತಾಳೆ. ಆಗ Jhansi, hello Roy, good morning ಅಂತ ಹೇಳಿದಾಗ, ಯಾವ ಗುಡ್ ಮಾರ್ನಿಂಗು ಇಲ್ಲ ಮೇಡಮ್, ಬ್ಯಾಡ್ ಮಾರ್ನಿಂಗ್ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಯಾಕೆ ರಾಯ್ ಹಾಗೆ ಹೇಳ್ತಾ ಇದೀಯಾ, ಏನಾಯ್ತು ಅಂತ ಕೇಳಿದಾಗ, ಅದು ಮೇಡಮ್ ನಿಮ್ಗೆ ಗೊತ್ತಾ, ಸಾರು ನಿಮ್ಮ ಮನೆಗೆ ಬರ್ತಾ ಇದ್ದಾರೆ, ನಿಮ್ ತಾತ ನಿಮ್ಮನ್ನ ನೋಡೋಕೆ ಅಂತ ಬರ್ತಾ ಇದ್ದಾರೆ, ಗೊತ್ತಾ ನಿಮ್ಗೆ? ಅದ್ರಲ್ಲೂ ನನ್ಗೆ ಈ ವಿಷಯನ ನಿಮ್ಗೆ ಹೇಳಲೇಬಾರ್ದು ಅಂತ ಮಾತು ತಗೊಂಡಿದ್ದಾರೆ, ಆದ್ರೆ ನಾನು ಹೇಗೆ ಸುಮ್ಮನಿರ್ಲಿ, ಅಲ್ಲಿ ಏನಾಗುತ್ತೋ ಏನೋ ಅಂತ ನಾನು ನಿಮ್ಗೆ ಫೋನ್ ಮಾಡಿದೆ, ಹೇಗಾದ್ರೂ ಮಾಡಿ ಮನೆಯವ್ರ ಹತ್ರ ಮ್ಯಾನೇಜ್ ಮಾಡಿ ಮೇಡಮ್ ಪ್ಲೀಸ್ ಅಂತ ಹೇಳ್ತಾ ಕಾಲ್ನ ಕಟ್ ಮಾಡ್ಬಿಡ್ತಾನೆ ರಾಯ್. ಈ ಕಡೆ ಝಾನ್ಸಿಗೆ ತುಂಬಾನೇ ಟೆನ್ಷನ್ ಆಗೋಗ್ಬಿಡುತ್ತೆ. ಅಯ್ಯೋ ದೇವ್ರೇ, ತಾತ ಬಂದ್ರೆ ಮನೆಯವ್ರ ಮುಂದೆ ಏನ್ ಗತಿ ಅಂತ ಯೋಚನೆ ಮಾಡಕ್ ಶುರು ಮಾಡ್ಬಿಡ್ತಾಳೆ. ಆಗ ಝಾನ್ಸಿ ಒಳಗಡೆ ರಾಘು ಹತ್ರ ಹೋಗಿ, ರಾಘು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕು ಅಂತ ಹೇಳಿದಾಗ, ಪ್ಲೀಸ್ ಮೇಡಮ್ ನನ್ನ ಹತ್ರ ಏನು ಹೇಳಕ್ ಬರ್ಬೇಡಿ, ಮತ್ತೆ ಯಾವ್ದಾದ್ರು ಡ್ರಾಮಾ ಮಾಡಕ್ ಹೋಗ್ಬೇಡಿ, ಎಷ್ಟು ಸುಳ್ಳು ಹೇಳ್ತೀರಾ ಮೇಡಮ್ ನೀವು, ನಿಮ್ ಜೊತೆ ಮಾತಾಡೋದೇ ತಪ್ಪು, ನಿಮ್ಮ ಮೇಲೆ ಬಂದಿರೋ ಕಳಂಕನ ನಾನು ಒರೆಸ್ಬೇಕು ಅಂತ ನಾನು ಅನ್ಕೊಂಡ್ರೆ ನೀವು ಉಲ್ಟಾ ನನ್ನ ಮೇಲೇನೆ ಅಪವಾದ ಹೊರಿಸ್ತೀರಾ, ನಿಮ್ ಜೊತೆ ಮಾತಾಡೋದೇ ದೊಡ್ಡ ತಪ್ಪು, ಅದಕ್ಕೆ ನಾನು ಒಂದು ನಿರ್ಧಾರ ಮಾಡ್ಬಿಟ್ಟಿದ್ದೀನಿ, ನಿಮ್ ಜೊತೆ ನಾನು ಮಾತೇ ಆಡಲ್ಲ ಇನ್ ಮುಂದೆ ಅಂತ ರಾಘು ಹೇಳ್ತಾನೆ. ಆಗ ಝಾನ್ಸಿ, ಅಯ್ಯೋ ರಾಘು ಅದೆಲ್ಲ ಬಿಡು, ಈಗ ನಾನೊಂದು ವಿಷಯ ಹೇಳ್ತೀನಿ ಅದನ್ನ ಕೇಳು ಅಂತ ಹೇಳಿದಾಗ, ಏನದು ಅಂತ ರಾಘು ಕೇಳ್ತಾನೆ. ಅದು ಮನೆಗೆ ತಾತ ಬರ್ತಾ ಇದ್ದಾನೆ, ಅವರು ನನ್ಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಹೇಳದೆ ಬರ್ತಾ ಇದ್ದಾರೆ, ಮನೆಯಲ್ಲಿ ಎಲ್ರು ನನ್ನ ಈ ತರ ಟ್ರೀಟ್ ಮಾಡ್ತಾರಲ್ವಾ, ಅದನ್ನ ನೋಡಿ ತಾತನ್ಗೆ ತುಂಬಾನೇ ಬೇಜಾರಾಗುತ್ತೆ, ಅದಕ್ಕೆ ನೀನು ಏನಾದ್ರೂ ನಂಗೆ ಸಹಾಯ ಮಾಡ್ಬೇಕು, ಪ್ಲೀಸ್ ಮನೆಯವ್ರ ಹತ್ರ ಹೇಳಿ ರಿಕ್ವೆಸ್ಟ್ ಮಾಡು, ಸ್ವಲ್ಪ ಹೊತ್ತು ತಾತ ಹೋಗೋವರೆಗೆ ಅಷ್ಟೇ ನನ್ನ ಚೆನ್ನಾಗಿ ನನ್ನ ಜೊತೆ ನಗ್ನಗ್ತಾ ಮಾತಾಡು ಅಂತ ಹೇಳು, ಪ್ಲೀಸ್ ರಾಘು ಇದು ಒಂದ್ಸಾರಿ ಹೆಲ್ಪ್ ಮಾಡು ಅಂತ ಹೇಳಿದಾಗ, ಸರಿ ಆಯ್ತು, ನೀನು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋಬೇಕು ಮನೆಯವ್ರ ಹತ್ರ ಅಂತ ಹೇಳ್ತಾನೆ. ಆಗ ಝಾನ್ಸಿ ಸರಿ ಆಯ್ತು ಅಂತ ಹೇಳ್ತಾಳೆ. ಈ ಕಡೆ ತುಳಸಿ ರೆಡಿಯಾಗಿ ಅಪ್ಪನ ಮುಂದೆ ಬಂದು ನಿಂತ್ಕೋತಾಳೆ. ಅಪ್ಪ ನಾನ್ ರೆಡಿ, ಹೋಗೋಣ ಬನ್ನಿ ಅಂತ ಹೇಳಿದಾಗ, ಓ ಇನ್ನೊಂದ್ ಮೂರ್ ನಿಮಿಷ ತಡಿಯಮ್ಮ, ರಾಹುಕಾಲ ಇದೆ, ಅದ್ ಮುಗಿದ್ಮೇಲೆ ಹೋಗೋಣ ಅಂತ ಹೇಳಿದಾಗ, ಸರಿ ಆಯ್ತಪ್ಪ ಅಂತ ಅಲ್ಲೇ ಕೂಡ್ತಾಳೆ ತುಳಸಿ. ಆಗ ತಾತ, ನಮ್ ಝಾನ್ಸಿ ಅವ್ರ ಗಂಡನ ಮನೇಲಿ ತುಂಬಾನೇ ಚೆನ್ನಾಗಿದ್ದಾಳಮ್ಮ, ಅವ್ರ ಮನೆಯವರು ಅವಳನ್ನ ತುಂಬಾನೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ತುಳಸಿ ಹೇಳ್ತಾರೆ.
ಆಗ ತುಳಸಿ, ಓ ಹೇಗಿದ್ರು ಹೋಗ್ತಾ ಇದೀವಲ್ಲಪ್ಪ, ಗೊತ್ತಾಗತ್ತೆ ಅವ್ರು ಹೇಗ್ ನೋಡ್ಕೊಂಡಿದ್ದಾರೆ ಅಂತ ಅಂತ ಹೇಳಿದಾಗ, ನಿನಗೊಂದು ವಿಷಯ ಗೊತ್ತಾ ತುಳಸಿ, ಹಿಂದೆ ಒಂದ್ಸಾರಿ ರಾಯ್ ಹೋಗಿ ಕದ್ದು ಮುಚ್ಚಿ ರಾಘು ಮತ್ತು ಝಾನ್ಸಿದು ವಿಡಿಯೋ ಮಾಡ್ಕೊಂಡ್ ಬಂದಿದ್ದ. ನೋಡೋಕೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನನಗಂತೂ ತುಂಬಾನೇ ಖುಷಿಯಾಗಿ ಹೋಗ್ಬಿಡ್ತು. ಅದಕ್ಕೆ ಅವ್ರಿಗೆ ಹೇಳ್ದೆ ಇವತ್ತು ಅವ್ರ ಹತ್ರ ಹೋಗ್ತಾ ಇದ್ದೀನಿ, ಝಾನ್ಸಿಗೆ ಸರ್ಪ್ರೈಸ್ ಆಗ್ಲಿ ಅಂತ. ನಾನು ಒಂದ್ ವೇಳೆ ಹೋಗೋ ವಿಷಯ ಹೇಳ್ಬಿಟ್ಟಿದ್ರೆ ಅವರೆಲ್ಲ ತಾತ ಬರ್ತಾನೆ ಅಂತ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡು ಇದ್ಬಿಡೋರು. ಅದಕ್ಕೆ ನಾನು ಹೇಳ್ದೆ ಹೋದ್ರೆ ಎಲ್ಲ ನ್ಯಾಚುರಲ್ ಆಗೇ ಇರುತ್ತೆ, ಅದಕ್ಕೆ ಝಾನ್ಸಿನ ನಾನು ನ್ಯಾಚುರಲ್ ಆಗಿ ನೋಡೋಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಇರುವಾಗ, ಅಪ್ಪ ಟೈಮ್ ಆಯ್ತು, ನೀವ್ ಹೇಳಿದ್ದು ಮೂರ್ ನಿಮಿಷ ಮುಗಿದೋಯ್ತಪ್ಪ, ಬನ್ನಿ ಹೋಗೋಣ ಅಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರಾಘು ಮನೆಯಲ್ಲಿ ಎಲ್ರು ಹಾಲಲ್ಲಿ ಕೂತಿರ್ತಾರೆ. ಆಗ ರೂಮಿಂದ ಝಾನ್ಸಿ ಮತ್ತು ರಾಘು ಬಂದು ಅವ್ರ ಮುಂದೆ ನಿಂತ್ಕೋತಾರೆ. ಆಗ ರಾಘು, ದೊಡ್ಡಪ್ಪ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳಿದಾಗ, ಏನಪ್ಪ ಇವಳ ಜೊತೆಗೆ ಬೇರೆ ಕರ್ಕೊಂಡ್ ಬಂದ್ಬಿಟ್ಟಿದೀಯಾ, ಮತ್ತೆ ಇವಳ ಜೊತೆ ಬಾಳ್ತೀನಿ ಅಂತ ಏನ್ ಹೇಳೋ ಪ್ಲಾನ್ ಏನಿಲ್ಲಲ್ಲ ಅಂತ ಕೇಳಿದಾಗ, ಅದು ಹಾಗಲ್ಲ ದೊಡ್ಡಪ್ಪ ಅಂತ ಹೇಳ್ತಾ ಇರುವಾಗ ಝಾನ್ಸಿ, ನಿಮ್ಮಿಂದ ನನಗೆ ಒಂದ್ ಕೆಲ್ಸ ಆಗ್ಬೇಕು ಅಂತ ಹೇಳ್ತಾ ಇರುವಾಗ, ಏನೇ ಅದು ಅಂತ ಪಲ್ಲವಿ ಕೇಳ್ತಾಳೆ. ಆಗ ಝಾನ್ಸಿ, ಅದು ನೀವು ಇಷ್ಟು ದಿನ ನನಗೆ ಏನ್ ಹೇಳಿದ್ರು ಕೆಲ್ಸ ಎಲ್ಲ ಮಾಡಿದೀನಿ, ನನಗೆ ಬಾರದೇ ಇರೋ ಕೆಲ್ಸನ ನಾನು ಖುಷಿಯಿಂದ ಕಲ್ತ್ಕೊಂಡ್ ಮಾಡಿದೀನಿ. ಆದ್ರೆ ಇವತ್ತು ನನ್ಗೊಂದು ಅಗ್ನಿ ಪರೀಕ್ಷೆ ಎದುರಾಗಿದೆ, ಆ ಅಗ್ನಿ ಪರೀಕ್ಷೆಯಲ್ಲಿ ನಾನು ಗೆಲ್ಬೇಕು, ಆಮೇಲೆ ನಿಮ್ಮ ಮನಸ್ಸು ನಾನು ಖಂಡಿತ ಗೆಲ್ದೇ ಗೆಲ್ತೀನಿ ಅಂತ ಹೇಳ್ತಾ ಇರುವಾಗ, ಏನಮ್ಮ ಅದು ಅಂತ ದೊಡ್ಡಪ್ಪ ಕೇಳ್ತಾನೆ. ಆಗ ಝಾನ್ಸಿ, ಅದು ಮಾವ ಇವತ್ತು ನಮ್ಮ ತಾತ ಮನೆಗೆ ಬರ್ತಾ ಇದ್ದಾರೆ, ಅವರು ನನ್ನ ತುಂಬಾನೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅಂಥದ್ರಲ್ಲಿ ನಾನು ಇವತ್ತು ಇಷ್ಟು ಇಲ್ಲಿ ಇಷ್ಟೊಂದು ಕಷ್ಟ ಪಡ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತಾದ್ರೆ ಅವ್ರು ಸಹಿಸ್ಕೊಳ್ಳಲ್ಲ, ಅವರು ತುಂಬಾನೇ ನೋವು ಪಡ್ತಾರೆ, ಅವ್ರಿಗೆ ನೋವು ಕೊಡೋದು ನನಗಿಷ್ಟ ಇಲ್ಲ, ದಯವಿಟ್ಟು ನಮ್ಮ ತಾತ ಬಂದಾಗ ನೀವೆಲ್ಲ ನನ್ನ ಜೊತೆ ನಗ್ನಗ್ತಾ ಇರಿ, ಆಮೇಲೆ ಅವ್ರು ಹೋದ್ಮೇಲೆ ನಿಮ್ಮೆಲ್ಲ ಕೋಪನ ಒಂದೇ ಸಾರಿ ನನ್ನ ಮೇಲೆ ತೀರ್ಸ್ಕೊಂಡ್ಬಿಡಿ, ದಯವಿಟ್ಟು ನನ್ನ ಮಾತನ್ನ ಅರ್ಥ ಮಾಡ್ಕೊಂಡು ನನ್ನ ಜೊತೆಗೆ ಚೆನ್ನಾಗಿರಿ ಅವ್ರು ಬಂದಾಗ ಅಂತ ಹೇಳಿದಾಗ, ದೊಡ್ಡಪ್ಪ ಅದೇ ಗಮ ಆಗುತ್ತೆ, ಅದು ನಿನ್ ಕರ್ಮ ನೀನ್ ಅನ್ಭವ್ಸು ಅಂತ ಹೇಳ್ತಾರೆ. ಆಗ ಪಲ್ಲವಿ, ಸರಿ ಸರಿ ಆಯ್ತು ಅಷ್ಟೇ ಅಲ್ವಾ, ನಾವು ಮನುಷ್ಯರೇ, ನಮಗೂ ಮನುಷ್ಯತ್ವ ಅನ್ನೋದು ಇದೆ, ನಿನ್ ನೀನ್ ಮಾಡಿದ ತಪ್ಪಿಗೆ ನಿಮ್ ತಾತಗೆ ಯಾಕೆ ಬೇಜಾರ್ ಮಾಡ್ಬೇಕು, ಅವ್ರಿಗೆ ಯಾಕೆ ಕಷ್ಟ ಕೊಡ್ಬೇಕು, ಸರಿ ನೀನ್ ಹೇಳ್ದಾಗೆ ಅವ್ರ ಹತ್ರ ನಾವು ನಾಟಕದಿಂದ ಚೆನ್ನಾಗೇ ಇರ್ತೀವಿ ಅಂತ ಹೇಳಿದಾಗ ಝಾನ್ಸಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ Jhansi, thank you Pallavi, thank you so much ಅಂತ ಹೇಳ್ತಾಳೆ. ಸರಿ ಸರಿ ಆಯ್ತು ಅಂತ ಪಲ್ಲವಿ ಹೇಳ್ತಾಳೆ. ಈ ಕಡೆ ಝಾನ್ಸಿ ನೀರ್ ತರೋಕೆ ಅಂತ ಬೀದಿಗೆ ಹೋಗಿರ್ತಾಳೆ. ತಲೆ ಮೇಲೊಂದು ಕೊಂಕಳಲ್ಲೊಂದು ಎರಡು ಬಿಂದಿಗೆನ ತಗೊಂಡು ಬರ್ತಾ ಇರ್ತಾಳೆ. ಆಗ ಹಿಂದ್ಗಡೆಯಿಂದ ಒಂದು ಕಾರ್ ಬರುತ್ತೆ. ಕಾರ್ ಎಷ್ಟು ಹಾರ್ನ್ ನೋಡಿದ್ರು ಝಾನ್ಸಿಗೆ ಕೇಳ್ತಾನೆ ಇರೋದಿಲ್ಲ. ಹಾಗೆ ಝಾನ್ಸಿ ಮುಂದ್ಗಡೆ ಹೋಗ್ತಾನೆ ಇರ್ತಾಳೆ. ಆ ಹಿಂದ್ಗಡೆ ಬರೋ ಕಾರು ಅವ್ರ ತಾತಂದೇ ಆಗಿರತ್ತೆ. ಆಗ ತಾತ, ಏ ಡ್ರೈವರ್ ಹಾರ್ನ್ ಹೊಡಿಯಪ್ಪ, ಪಾಪ ಹೆಣ್ಮಗಳು ನೀರ್ ತಗೊಂಡ್ ಹೋಗ್ತಾ ಇದ್ದಾಳೆ, ಅಷ್ಟು ಗೊತ್ತಾಗಲ್ವಾ ನಿನಗೆ ಅಂತ ಹೇಳಿದಾಗ ಹಾರ್ನ್ ಹೊಡಿತಾರೆ. ಆಗ ಝಾನ್ಸಿ ಈ ಕಡೆ ತಿರ್ಕೋತಾಳೆ. ಆಗ ತಿರುಗ್ತಾ ತಿರುಗ್ತಾ ತಾತ, ಓ ಇದು ನಮ್ ಝಾನ್ಸಿ ಅಲ್ವಾ, ಅಯ್ಯೋ ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಅಯ್ಯೋ ಬೀದಿಗೆ ನೀರ್ ಬೇರೆ ತರಕ್ ಬಂದ್ಬಿಟ್ಟಿದ್ದಾಳೆ, ಅಯ್ಯೋ ನಮ್ ಝಾನ್ಸಿ ತುಂಬಾನೇ ಮುದ್ದಾಗ್ ಕಾಣ್ತಾ ಇದ್ದಾಳೆ ಅಂತ ತಾತ ಇಳ್ಕೊಂಡು ಬರ್ತಾನೆ. ಆಗ ಝಾನ್ಸಿ ತಾತನ ನೋಡಿ ತುಂಬಾನೇ ಖುಷಿ ಪಡ್ತಾಳೆ. ಆಗ ತಾತ, ಏನಮ್ಮ ಝಾನ್ಸಿ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೀಯ ನೋಡಮ್ಮ, ಸೇಮ್ ನಮ್ ತಾಯಿ ತರನೇ ಕಾಣಿಸ್ತಾ ಇದೀಯಾ. ನಮ್ ತಾಯಿನೂ ಇದೇ ತರ ತಾಮ್ರದ ಬಿಂದಿಗೆಲಿ ನೀರ್ ತರ್ತಾ ಇದ್ಲು, ಆದ್ರೆ ಇವತ್ ನೀನು ಸ್ಟೀಲ್ ಬಿಂದಿಗೆಲಿ ನೀರ್ ತರ್ತಾ ಇದೀಯಾ, ನೋಡೋಕ್ ತುಂಬಾನೇ ಖುಷಿ ಆಗ್ತಾ ಇದೀಯಮ್ಮ ಅಂತ ಹೇಳ್ತಾ ಇರುವಾಗ ರಾಯ್ ಬಂದು ಝಾನ್ಸಿ ಬಿಂದಿಗೆಯನ್ನ ಕೆಳಗಡೆ ಇಳಿಸ್ತಾನೆ. ಆಗ ಝಾನ್ಸಿ, ಏನ್ ತಾತ ಹೇಗಿದೀಯಾ, ಹುಷಾರಾಗಿದ್ದೀರಾ ಅಂತ ಕೇಳಿದಾಗ, ಓ ನನಗೇನಮ್ಮ, ನಾನ್ ತುಂಬಾನೇ ಚೆನ್ನಾಗಿದ್ದೀನಿ ನೋಡು, ನಾನ್ ಬಂದಿದ್ದು ನಿನಗೆ ಸರ್ಪ್ರೈಸ್ ಆಯ್ತಲ್ವಾ ಇವಾಗ ಅಂತ ಕೇಳಿದಾಗ, ಹೌದು ತಾತ ತುಂಬಾನೇ ಸರ್ಪ್ರೈಸ್ ಆಯ್ತು, ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಝಾನ್ಸಿ ಹೇಳ್ತಾಳೆ. ಹೌದಾ, ಹಾಗಿದ್ರೆ ನಿನಗೆ ಇನ್ನೊಂದ್ ಶಾಕ್ ಕೊಡ್ಬೇಕು, ಇನ್ನೊಂದ್ ಸರ್ಪ್ರೈಸ್ ಕೊಡ್ಬೇಕು ಅಂತ ತಾತ ಹೇಳ್ತಾನೆ. ಏನ್ ತಾತ ಅದು, ನೀವೇ ನನಗ್ ಸರ್ಪ್ರೈಸು, ಮತ್ತ್ಯಾವ್ ಸರ್ಪ್ರೈಸ್ ಇದೆ ಅಂತ ಹೇಳಿದಾಗ, ಬಾರಮ್ಮ ಒಳಗಡೆನೆ ಇದೆಯಾ ಅಂತ ಮಗಳನ್ನ ಕರಿತಾನೆ. ಮಗಳನ್ನ ನೋಡಿ ಝಾನ್ಸಿಗೆ ಸಿಟ್ಟು ಬರುತ್ತೆ. ಇವಳೇನಪ್ಪ ಮತ್ತೆ ಯಾರ ಮನೆ ಹಾಳು ಮಾಡಕ್ ಬಂದ್ಲು ಅಂತ ಝಾನ್ಸಿ ಮುಖನ ಊದಿಸ್ಕೊಂಡು ಸಿಟ್ಲೆ ತುಳಸಿನೇ ನೋಡ್ತಾ ಇರ್ತಾಳೆ. ಆಗ ಕಾರಿಂದ ತುಳಸಿ ಡ್ರಾಮಾ ಮಾಡ್ಕೊಂಡು ನಗೋ ತರ ಆಕ್ಟ್ ಮಾಡ್ಕೊಂಡು ಬಂದು ಏನೋ ಗೊತ್ತೇ ಇಲ್ಲ ಅನ್ನೋ ತರ ಝಾನ್ಸಿ ಮುಂದೆ ನಿಂತ್ಕೋತಾಳೆ. ಈ ಕಡೆ ಮನೇಲಿ ದೊಡ್ಡಪ್ಪ ಮತ್ತು ಪಲ್ಲವಿ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ದೊಡ್ಡಪ್ಪ, ಅಲ್ಲಮ್ಮ ಪಲ್ಲವಿ ನೀನೇನ್ ಮಾಡಕ್ ಹೋಗ್ತಾ ಇದೀಯಾ? ಅಲ್ಲ ಒಂದ್ ಚಾನ್ಸ್ ಸಿಕ್ಕರೆ ಸಾಕು ಅಂತ ಕಾಯ್ತಾ ಇದೀವಿ, ಅಂತದ್ರಲ್ಲಿ ಎಲ್ಲಾ ಚಾನ್ಸ್ ನೀನ್ ಹಾಳ್ ಮಾಡ್ತಾ ಇದೀಯಲ್ಲ. ಅವ್ರ ತಾತ ಒಂದ್ ವೇಳೆ ಬಂದಿದ್ರೆ ಎಲ್ಲ ಗೊತ್ತಾಗ್ಬಿಡೋದಲ್ವಾ, ಯಾಕೆ ಅವ್ರ ಮುಂದೆ ನಾಟಕ ಮಾಡ್ತೀನಿ, ನಾವ್ ಚೆನ್ನಾಗಿರ್ತೀವಿ ಅಂತ ಯಾಕೆ ಹೇಳ್ದೆ ಅಂತ ಹೇಳಿದಾಗ, ಅದು ಹಾಗಲ್ಲ ದೊಡ್ಡಪ್ಪ, ಒಂದ್ ವೇಳೆ ನಮ್ಮಿಂದ ಆಗಲ್ಲ ಅಂತ ಹೇಳಿದ್ರೆ ಝಾನ್ಸಿ ಅವ್ರ ತಾತನ ವಾಪಸ್ ಕಳ್ಸ್ ಕಳಿಸ್ಬಿಡೋಳು, ಅದಕ್ಕೆ ನಾನು ಆಗತ್ತೆ ಅಂತ ಹೇಳಿದ್ರೆ ಅವರು ಪಕ್ಕ ಬಂದೇ ಬರ್ತಾರೆ, ಆಮೇಲೆ ನಾವೇನು ಅಂತ ಅವ್ರ ಮುಂದೆ ತೋರ್ಸೋಣ, ಅವಾಗ ಝಾನ್ಸಿಗೆ ಉಗಿದು ಅವರು ಮನೆಗಿಂದ ಆಚೆ ಕರ್ಕೊಂಡು ಹೋಗ್ತಾರೆ. ಅವ್ರ ಮೊಮ್ಮಗಳನ್ನ ತುಂಬಾನೇ ಚೆನ್ನಾಗ್ ನೋಡ್ಕೊಂಡಿದ್ದಾರೆ ಅಂದ್ಮೇಲೆ ಈ ತರ ಅವ್ರ ಪರಿಸ್ಥಿತಿ ಇದ್ದಾಗ ಅವರು ಖಂಡಿತ ಈಕೆನ ಈ ತರ ನೋಡೋಕೆ ಇಷ್ಟಪಡಲ್ಲ, ವಾಪಸ್ ಈ ಮನೆಯಿಂದ ಆಚೆ ಕರ್ಕೊಂಡು ಹೋಗೇ ಹೋಗ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಈ ಮಾತನ್ನೆಲ್ಲ ಸಂಗೀತ ಕೇಳಿಸ್ಕೊತಾ ಇರ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.